ನಮಸ್ಕಾರ ವೀಕ್ಷಕರೇ, ನೀವೇನಿದ್ರೂ ನಿಮ್ಮ ಮೊಬೈಲ್ನಲ್ಲಿ ಈ ಅನ್ನಭಾಗ್ಯ ಯೋಜನೆಯ ದುಡ್ಡು ಆಗಿರಲಿ ಅಥವಾ ಗೃಹಲಕ್ಷ್ಮಿ ದುಡ್ಡಾಗಿರಲಿ ಅಥವಾ ಯಾವುದೇ ಏಜ್ ಆದಂಥವರಿಗೆ ಮಾಸಿಕ ಪೆನ್ಷನ್ ದುಡ್ಡು ಏನು ಬರುತ್ತಲ್ಲ ಆ ದುಡ್ಡಾಗಿರಲಿ ಅಥವಾ ಗೌರ್ಮೆಂಟಿಂದ ಯಾವುದಾದ್ರೂ ನಿಮಗೆ ತಿಂಗಳ ತಿಂಗಳ ಬರ್ತಿರುವಂತಹ ಸ್ಕೀಮಿನ ದುಡ್ಡುಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಚೆಕ್ ಮಾಡಿಕೊಂಡು ಬಂದಿದೆಯೋ ಇಲ್ಲ ಅಂತ ಹೇಗೆ ತಿಳಿದುಕೊಳ್ಳೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರನ್ನು ಆನ್ ಮಾಡಿಕೊಳ್ಳಿ. ಇಲ್ಲಿ ಸರ್ಚ್ ಬಾರ್ನಲ್ಲಿ ಡಿ ಬಿ ಟಿ ಅಂತ ಸರ್ಚ್ ಮಾಡಿ, ಡಿ ಬಿ ಟಿ ಲಿಂಕ್ ಅಂತ ಟೈಪ್ ಮಾಡಿ. D B T D B T ಅಂತ ಟೈಪ್ ಮಾಡಿದ ತಕ್ಷಣ ಡಿ ಬಿ ಟಿ ಕರ್ನಾಟಕ ಅಂತ ಬರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿ. ಡಿ ಬಿ ಟಿ ಕರ್ನಾಟಕ ಅಂತ ಇದೆಯಲ್ಲ, ಈ ಆ್ಯಪ್ಸ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಫೋನಲ್ಲಿ. ಮೊದಲಿಗೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೇನೆ, ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದ ತಕ್ಷಣ ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದಾಗ ಮೊದಲಿಗೆ ಈ ಥರ ಒಂದು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ಇದರಲ್ಲಿ ಹಾಕಬೇಕಾಗುತ್ತೆ. ಮೊದಲಿಗೆ ನಿಮ್ಮ ಹೆಸರು, ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಏನಿದೆ ಅದೇ ಥರ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗುತ್ತೆ. ಆಧಾರ್ ಕಾರ್ಡ್ನಲ್ಲಿರುವ ಹೆಸರನ್ನೇ ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ. Address, gender, date of birth, mobile number. ಅಂದರೆ ಮೊಬೈಲ್ ನಂಬರ್ನ ನೀವು ನಿಮ್ಮ ಬ್ಯಾಂಕ್ ಅಕೌಂಟು ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರನ್ನೇ ಇಲ್ಲಿ ಹಾಕಿ ಸಬ್ ಸಬ್ಮಿಟ್ ಮಾಡಿಕೊಂಡು ಲಾಗಿನ್ ಆಗಬೇಕಾಗುತ್ತೆ. ಕಡೆಗೆ ನೀವು ಹಾಗೆಲ್ಲ ಲಾಗಿನ್ ಆದ ಮೇಲೆ ಈ ರೀತಿ ಓಪನ್ ಆಗುತ್ತೆ. ನೇರ ನಗದು ವರ್ಗಾವಣೆ ಯಾವುದೇ ನಿಮ್ಮ ಅಕೌಂಟಿಗೆ ಬಂದಿರುವಂಥದ್ದನ್ನು ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಆಲ್ರೆಡಿ ನಂದು ಇಲ್ಲಿ ಅಕೌಂಟು ಲಾಗಿನ್ ಆಗಿರೋದ್ರಿಂದ ನಾನು ಇಲ್ಲಿ ಸೆಲೆಕ್ಟ್ ಬೆನಿಫಿಷರಿ ಅಂತ ಇದೆಯಲ್ಲ, ಇಲ್ಲಿ ಯಾರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೇನೆ. ಏನಿಲ್ಲಿ ನಮ್ಮ ಅಕೌಂಟ್ ಒಂದು ಓಪನ್ ಆಗುತ್ತೆ. ಇದಕ್ಕೆ ಎಂ ಪಿ ಎನ್ ಒಂದು ಕೋಡ್ ಇರುತ್ತಲ್ಲ, ನಿಮ್ಮ ಟ್ರಾನ್ಸಾಕ್ಷನ್ ಕೋಡ್, ಅದನ್ನು ನೀವು ಏನು ಲಾಗಿನ್ ಮಾಡಬೇಕು ಕೊಟ್ಟಿರ್ತೀರಿ, ಅದನ್ನು ಹಾಕಿ ಲಾಗಿನ್ ಲಾಗಿನ್ ಮಾಡಿರಿ. ಈಗ ನಾನು ಲಾಗಿನ್ ಮಾಡಿ ಲಾಗಿನ್ ಆಗ್ತಿದ್ದೇನೆ. ಪ್ಲೀಸ್ ವೇಟ್, ಲಾಗಿನ್ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನೀವು ಒಂದು ಪೇಮೆಂಟ್ ಸ್ಟೇಟಸ್ ಅಂತ ಚೆಕ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ಆಧಾರ್ ಕಾರ್ಡ್ ಯಾವ ಅಕೌಂಟ್ ಲಿಂಕ್ ಆಗಿದೆ ಎಂಬುದನ್ನು ನೋಡ್ಕೊಳ್ಬೋದು. ಪ್ರೊಫೈಲ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಹೀಗೆ ಹಲವು ರೀತಿ ಇದೆ. ನಾನಿಲ್ಲಿ ಈಗ ಏನು ನಮ್ಮ ಪ್ರೊಫೈಲನ್ನು ಚೆಕ್ ಮಾಡಿದಾಗ ನಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಆ ಅಡ್ರೆಸ್ ಪೂರ್ತಿ ಇಲ್ಲಿ ತೋರಿಸುತ್ತೆ ಪ್ರೊಫೈಲ್ನಲ್ಲಿ. ಹಾಗೆ ಸೀಡಿಂಗ್ ಸ್ಟೇಟಸ್ ಬ್ಯಾಂಕ್ ಆಧಾರದಲ್ಲಿ ಅಲ್ಲಿ ನೀವು ಯಾವ ನಿಮ್ಮ ಅಕೌಂಟನ್ನು ಕೊಟ್ಟಿರ್ತೀರಿ, ನಿಮ್ಮ ಏನು ನಿಮಗೆ ಗೃಹಲಕ್ಷ್ಮಿ ದುಡ್ಡು ಯಾವ ಅಕೌಂಟಿಗೆ ಬರುತ್ತೆ ಆ ಅಕೌಂಟನ್ನು ನೀವು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ. ಇನ್ನು ಪೇಮೆಂಟ್ ಸ್ಟೇಟಸಲ್ಲಿ ನಿಮ್ಮ ಒಂದು ಅಕೌಂಟಿಗೆ ಯಾವ ಯಾವ ಸ್ಕೀಮಿಂದ ದುಡ್ಡು ಬರ್ತವೆ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಒಂದು ಗೃಹಲಕ್ಷ್ಮಿ, ಎರಡು ಅನ್ನಭಾಗ್ಯ ಸ್ಕೀಮು, ಹಾಗೆ ಓಲ್ಡ್ ಏಜ್ ಪೆನ್ಷನ್ ಮತ್ತು financial asso assistance to construction workers. ಅಂದರೆ ಈ ನಾಲ್ಕನೇದು ಏನಂದರೆ ಉದ್ಯೋಗ ಖಾತ್ರಿ ಕೆಲಸ ಅಂತ ಊರಲ್ಲಿ ಮಾಡ್ತಿರ್ತಾರೆ. ಈ ಉದ್ಯೋಗ ಖಾತ್ರಿ ಕೆಲಸದ ದುಡ್ಡು ನೇರವಾಗಿ ಅವರ ಅಕೌಂಟಿಗೆ ಬಂದು ಸೇರುತ್ತೆ. ಇದಕ್ಕೆ ಯಾವುದೇ ಮಧ್ಯವರ್ತಿಗಳು ಇರೋದಿಲ್ಲ. ಸೊ ಇಂತಹ ಫೈನಾನ್ಸಿಯಲ್ ವರ್ಕ್ ಮಾಡ್ತಿರ್ತಾರಲ್ಲ, ಅಂತಹ ದುಡ್ಡು ಸಹ ಇಲ್ಲಿ ಈ ಒಂದು ಆ್ಯಪಲ್ಲಿ ತೋರಿಸ್ತಾರೆ.
ಈಗ ನಾವು ಒಂದು ಗೃಹಲಕ್ಷ್ಮಿ ನೋಡೋಣ. ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಡೇಟ್ ವೈಸ್ ನಿಮಗೆ ಸಿಗುತ್ತೆ, ಯಾವ್ಯಾವ ಡೇಟಿಗೆ ಯಾ ಎಷ್ಟು ಅಮೌಂಟ್ ನಿಮಗೆ ಹಾಕಿದ್ದಾರೆ ಅಂತ. ಗೃಹಲಕ್ಷ್ಮಿದು ನೋಡಿರಿ, ಮೂವತ್ತೊಂದು ಮೂರು ಇಪ್ಪತ್ತೈದು ಲಾಸ್ಟ್ ಬಂದಿರುವುದು. ಹಾಗೆ ಮೂರು ಮೂರು ಇಪ್ಪತ್ತೈದು, ಹದಿಮೂರು ಮೂರು ಇಪ್ಪತ್ತೈದು, ಅಂದರೆ ಈ ತಿಂಗಳಲ್ಲಿ ಮೂರು ಸರಿ ಬಂದಿದೆ. ಅಂದರೆ ಜನವರಿಯಿಂದ ಡಿಸೆಂಬರ್ ಹನ್ನೆರಡಿಗೆ ಲಾಸ್ಟ್ ಮಾಡಿದ್ದು. ಡಿಸೆಂಬರ್ ಹನ್ನೆರಡಕ್ಕೆ ಗೃಹಲಕ್ಷ್ಮಿ ದುಡ್ಡು ಹಾಕಿದ ಮೇಲೆ ಈ ವರ್ಷ ಇಪ್ಪತ್ತೈದರಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ ಹಾಕಿರಲಿಲ್ಲ. ಮೂರು ತಿಂಗಳದ್ದು ಈ ಮಾರ್ಚಿನ ಮಾರ್ಚಲ್ಲಿ ಮೂರು ತಿಂಗಳದ್ದು ಒಂದೇ ಸಲ ಹಾಕಿದ್ದಾರೆ, ಪೇಮೆಂಟ್ ಮಾಡಿದ್ದಾರೆ. ಈ ಥರ ನಿಮಗೆ ಡೇಟ್ ವೈಸ್ ಸಿಗುತ್ತೆ. ಅದೇ ಅನ್ನಭಾಗ್ಯ ಸ್ಕೀಮ್ ಆಗಿರಲಿ, ಅದು ಅದು ಅಷ್ಟೇ ಸೇಮ್ ನಿಮಗೆ ಡೇಟ್ ವೈಸೇ ಸಿಗ್ತಾ ಹೋಗುತ್ತೆ. ಈ ರೀತಿ ನೀವು ನಿಮ್ಮ ಫೋನಿನಲ್ಲಿ ಒಂದು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆಯ ದುಡ್ಡು ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಳ್ಬಹುದು.